The next day ಹೋಗ್ಬಿಟ್ಟು ಎಲ್ಲ ಡ್ರೆಸ್ ಎಲ್ಲ ಹಾಕೊಂಡು ನಿಂತ್ಕೊಂಡು ರಕ್ಷಿತಾ ಮೇಡಮ್ನ ನೋಡ್ತೀನಿ, ಮೀಟ್ರೆ ಆಫು.
ಹಾ. ಸ್ಪೂಫ್ ಮಾಡಕ್ಕೆ.
ಸ್ಪೂಫ್ ಮಾಡಕ್ಕೆ ಏನಾರು ತಗ್ಗಿಗೆ ಎಸ್ಬಿಟ್ರೆ ಏನು ಮಾಡೋದು? ಇವರೆಲ್ಲ ಮೇಡಮ್ ಈ ಥರ ರಿಂಗ್ ಏನೋ ಹಾಕೋತಾರೆ, ಅದನ್ನು ಹಾಕಿ ಹಾಕಿ. ನಾನು ಇವ್ರು ಏನೋ ಮಾಡ್ತಾರೆ ಗುರು, ನನ್ನ ಇವ್ರು ನನ್ನ ಲೈಫ್ ಮೇಲೆ ಏನೋ ಚಪ್ಪಲಿ ಕಲ್ಲು ಎಳ್ದ್ಬಿಡ್ತಾರೆ ಅಂತ ನನಗೆ. ಅವರು ನೀನು ಮಾಡು, ಏನಾಗಲ್ಲ, ನೀನು ಎಷ್ಟು ಕಲ್ತಿದ್ಯಾ ಅಷ್ಟು ಮಾಡು, ನೀನು ಕಾನ್ಫಿಡೆಂಟಾಗಿ ಮಾಡು, ಅವ್ರು ಏನು ಅನ್ನಲ್ಲ ನಿಂಗೆ, ಅವ್ರು ಏನು ಅನ್ನಲ್ಲ ನಿನಗೆ ಅಂತ ಹಾಗೆ.
ಹಾ.
ಆಮೇಲೆ ಅವ್ರು ಇಯರ್ಫೋನ್ಸ್ ಹಾಕೊಂಡು ಕೂತ್ಕೊಳ್ಳೋರು ಫ್ರೀ ಟೈಮಲ್ಲಿ.
ಹಾ, ಹಾ, ಹಾ.
ನಮ್ಮ ಸ್ಕಿಟ್ ಏನಾದ್ರು ಮುಗೀತು, ಕಮೆಂಟ್ಸ್ ಎಲ್ಲ ಆಯಿತು, ಸೊ ನೆಕ್ಸ್ಟ್ ಸ್ಕಿಟ್ಟಿಗೆ ಪ್ರಿಪೇರ್ ಆಗಬೇಕು ಅನ್ನೋ ಟೈಮಲ್ಲಿ ಇಯರ್ಫೋನ್ಸ್ ಹಾಕೊಂಡು ಕೂತ್ಕೊಳ್ಳೋರು.
ಓಕೆ. ಹಾ.
ಹಂಗೆ ಇಯರ್ಫೋನ್ಸ್ ಎಲ್ಲ ಕೊಟ್ಬಿಟ್ರು ನನ್ನ ಕೈಗೆ, ಇದನ್ನು ಹಾಕೊಂಡು ಕುತ್ಕೋಬೇಕು ನೀನು, ಇದು ಹಿಂಗೆ ಅವ್ರು ಹೆಂಗೆ ಮಾಡ್ತಾರೆ ಹ್ಞೂ ಹಂಗೆ ಮಾಡ್ಬೇಕು ನೀನು, ಆಯಿತಾ ಓಕೆ. ಹ್ಞೂ ಸರಿ ಮೇಡಮ್ ಆಯಿತು ಓಕೆ. ಹಾಂ ಸ್ಟೇಜ್ ಮೇಲೆ ಓ ಕೆಂಚ ಓ ಕೆಂಚ ನೀನಂದ್ರೆ ಹಿಂಗೆ ಹಿಂಗೆಲ್ಲ ಅಂದೆ.
ಹ್ಮ್.
Rakshita madam no no, mic ತೆಗೆದು ಎಸ್ಬಿಡ್ತೀನಿ ಅಂತ ಕೈಯಲ್ಲಿ, ಅವ್ರು ಎಷ್ಟೇ ಬಿಟ್ರೆ ಏನು ಮಾಡ್ತೀರಾ, ತಲೆಗೆ ಮೇಲೆ ಬಿದ್ಬಿಟ್ಟು ಆಮೇಲೆ ಅಂತ ನಾನು ಆಮೇಲೆ what is this Prem ಅಂದರೆ ಸಾಕು madam, is what is she doing like this.
<laughs> ಹಾ. ಹಾ.
ನಾನು ಅಲ್ಕೊ ದೊಡ್ಡ.
ಹಾ, ಹಾ.